ನಮಸ್ಕಾರ ಸ್ನೇಹಿತರೆ, welcome to my channel. ನೀವ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Prashant neel ಸಿನಿಮಾ ಯೂನಿವರ್ಸಲ್ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಭಾರತೀಯ ಸಿನಿಮಾ ರಂಗದಲ್ಲಿ ತನ್ನದೇ ಆದ ಸಿನಿಮಾ ಶೈಲಿಯಲ್ಲಿ ಧೂಳೆಬ್ಬಿಸುತ್ತಿರುವ ನಿರ್ದೇಶಕ Prashant neel ಮತ್ತು ತಮಿಳು ನಟ ಅಜಿತ್ ಅವರ ಅಭಿಮಾನಿಗಳಿಗೆ ಭರ್ಜರಿ ಖುಷಿ ಸುದ್ದಿಯೊಂದು ಹೊರಬಿದ್ದಿದೆ. Prashant neel ಮುಂದಿನ ಸಿನಿ ಪ್ರಾಜೆಕ್ಟ್ಗಳು ಭಾರತೀಯ ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಸಲಿದೆ. ವಿಶೇಷ ಎಂದರೆ ನಟ ಅಜಿತ್ ಜೊತೆಗೆ ನೀಲ್ ಸಿನಿಮಾ ಕನ್ನಡ ಸಿನಿಮಾದೊಂದಿಗೆ ನಂಟು ಹೊಂದಿರಲಿದೆ. ಸ್ನೇಹಿತರೆ, ಕನ್ನಡ ಕೆಜಿಎಫ್ ಸರಣಿ ಮತ್ತು ಸಲಾರ್ ಸಿನಿಮಾಗಳ ಮೂಲಕ ದೇಶಾದ್ಯಂತ ಸದ್ದು ಮಾಡುತ್ತಿರುವ Prashant neel ಹಾಗೂ ಹೊಂಬಾಳೆ ಫಿಲ್ಮ್ಸ್ ವಿಜಯ್ ಕಿರಗಂದೂರು ಅವರ ದೊಡ್ಡ ಪ್ಲಾನ್ ಮಾಡಿಕೊಂಡಿದ್ದಾರೆ ಎಂದು ಡಿಟಿ ನೆಕ್ಸ್ಟ್ ವರದಿ ಮಾಡಿದೆ. ಸ್ನೇಹಿತರೆ, ನಿರ್ದೇಶಕ Prashant neel ಅವರು ಸದ್ಯ ಸಲಾರ್ ಸೀಕ್ವೆಲ್, ಜೂನಿಯರ್ ಎನ್ಟಿಆರ್ ಜೊತೆಗಿನ ಸಿನಿಮಾ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಇದ್ದಾರೆ. ಆದಷ್ಟು ಶೀಘ್ರವೇ ಕೆಜಿಎಫ್ 3 ಬರಲಿದೆ ಎಂದು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇದೀಗ Prashant neel ಅವರು ನಟ ಅಜಿತ್ನೊಂದಿಗೆ ಸಿನಿಮಾ ಸರಣಿ ಮಾಡಲು ಮುಂದಾಗಿದ್ದಾರೆ. ಈ ಸಂಬಂಧ ಅಜಿತ್ ಅವರ ಬಳಿ 3 ವರ್ಷ ಕಾಲ ಕಾಲ್ಶೀಟ್ ಕೇಳಿದ್ದಾರೆ ಎನ್ನಲಾಗಿದೆ. ಸ್ನೇಹಿತರೆ, ಕನ್ನಡ ನಟ Yash ನಟನೆಯ ಕೆಜಿಎಫ್ ಸಿನಿಮಾಗೂ ತೆಲುಗಿನ ನಟ ಪ್ರಭಾಸ್ ನಟನೆಯ ಸಲಾರ್ ಸಿನಿಮಾಗೂ ಲಿಂಕ್ ಇದೆ. ಇವೆಲ್ಲ ಸಿನಿಮ್ಯಾಟಿಕ್ ಯೂನಿವರ್ಸಲ್ ಕಾನ್ಸೆಪ್ಟ್ಗಳು ಎಂದು ಅಭಿಮಾನಿಗಳು ಈ ಮೊದಲೇ ನಿರೀಕ್ಷಿಸಿದ್ದರು. ಆದರೆ ಅದೆಲ್ಲವೂ ಸುಳ್ಳಾಯಿತು. ಇದೀಗ ಕೆಜಿಎಫ್ ಸಾಮ್ರಾಜ್ಯ ನಿರ್ಮಿಸಿದ Prashant neel ಅವರು Yash ಸಿನಿಮಾಗೂ ಹಾಗೂ ಮುಂದೆ ನಿರ್ದೇಶಿಸುತ್ತಿರುವ ನಟ ಅಜಿತ್ ಸಿನಿಮಾ ಎರಡೂ ಸಿನಿಮಾ ಲಿಂಕ್ ಇರಲಿವೆ. ಸ್ನೇಹಿತರೆ, ಈ ಮೂಲಕ ಭಾರತೀಯ ಚಿತ್ರರಂಗದಲ್ಲಿ ನಿರ್ದೇಶಕ Prashant neel ಅವರು ನೀಲ್ ಸಿನಿಮ್ಯಾಟಿಕ್ ಯೂನಿವರ್ಸಲ್ ಅನ್ನು ಸೃಷ್ಟಿಸಲು ಸಜ್ಜಾಗಿದ್ದಾರೆ. ಅಲ್ಲಿ ಅವರ ನಿರ್ದೇಶನ ಸ್ಟಾರ್ ನಟರ ಸಿನಿಮಾಗಳು ಪರಸ್ಪರ ಲಿಂಕ್ ಇರಲಿವೆ ಎಂದು ಹೇಳಲಾಗ್ತಾ ಇದೆ. ನಟ ಅಜಿತ್ಗೆ ನೀಲ್ ಸರಣಿ ಸಿನಿಮಾ ಪ್ಲಾನ್. ಸ್ನೇಹಿತರೆ, ಪ್ರಭಾಸ್ ನಟನೆಯ ಸಲಾರ್ 2 ಚಿತ್ರೀಕರಣ ಮುಗಿಯುತ್ತಿದ್ದಂತೆ Prashant neel ಅಜಿತ್ಗಾಗಿ ಎರಡು ಚಿತ್ರಗಳನ್ನು ನಿರ್ದೇಶನ ಕತೆ ರೆಡಿ ಮಾಡಿಕೊಂಡಿದ್ದಾರೆ. ಈ ಸಿನಿಮಾಗಳಿಗೆ AK-64 ಅಥವಾ AK-65 ಎಂದು ಅಥವಾ AK-65 ಅಥವಾ AK-66 ಶೀರ್ಷಿಕೆ ಇಡಲಾಗುತ್ತದೆ ಎಂದು ವರದಿಯಾಗಿದೆ. ಸ್ನೇಹಿತರೆ, ಡಿಟಿ ನೆಕ್ಸ್ಟ್ ವರದಿ ಪ್ರಕಾರ ಕಳೆದ ತಿಂಗಳು ನಟ ಅಜಿತ್ ಮತ್ತು ನಿರ್ದೇಶಕ ಪ್ರಶಾಂತ್ ಇಬ್ಬರು ಭೇಟಿಯಾಗಿದ್ದರು. ಈ ವೇಳೆ ತಮಗೆ ಸಿನಿಮಾ ಕತೆ ಮಾಡಿಕೊಂಡಿದ್ದು 3 ವರ್ಷ ಕಾಲ್ಶೀಟ್ ಅನ್ನು Prashant neel ಕೇಳಿದ್ದಾರೆ. ಪ್ರಭಾಸ್ ಸಿನಿಮಾ ಬಳಿಕ ಅಜಿತ್ ಸಿನಿಮಾದಲ್ಲಿ ನೀಲ್ ಬ್ಯುಸಿಯಾಗಲಿದ್ದಾರೆ. ಇದರಲ್ಲಿ ಒಂದು ಸಿನಿಮಾ 2025 ಅಂತ್ಯಕ್ಕೆ ಮುಹೂರ್ತದಲ್ಲಿ ಕಂಡು 2026ರ ಹೊತ್ತಿಗೆ ಬಿಡುಗಡೆ ಆಗಬಹುದು ಎಂದು ಅಂದಾಜಿಸಲಾಗಿದೆ. ಸ್ನೇಹಿತರೆ, ಈ ಮಧ್ಯೆ ಜೂನಿಯರ್ ಎನ್ಟಿಆರ್ ಹಾಗೂ ಕೆಜಿಎಫ್ 3 ಸಿನಿಮಾ ಅಭಿಮಾನಿಗಳಿಗೆ ತಮಗೆ ನಿರೀಕ್ಷೆ ಆಗಲಿದೆ. ನಿರೀಕ್ಷೆ ವರ್ಷ ತಮ್ಮ ನೆಚ್ಚಿನ ನಟರ ಸಿನಿಮಾ ತೆರೆಗೆ ಬರುವುದಿಲ್ಲವೇ? ಇಷ್ಟದ ಸಿನಿಮಾಗಳಿಗೆ ಒಂದು ದಶಕ ಕಾಯಬೇಕೇ? ಇದೆಲ್ಲ ಕಳವಳ ವ್ಯಕ್ತಪಡಿಸಿದ್ದಾರೆ. ಕೆಜಿಎಫ್ 3 ಜೊತೆಗೆ ಅಜಿತ್ ಸಿನಿಮಾ ಲಿಂಕ್. ಸ್ನೇಹಿತರೆ, ನಟ ಅಜಿತ್ ಜೊತೆಗೆ AK-65 ಅಥವಾ 66 ಸಿನಿಮಾ ಮಾಡುವ ಮೂಲಕ Prashant neel ಅವರು ತಮ್ಮದೇ ಆದ ಸಿನಿಮೀಯ ವಿಶ್ವವನ್ನು ಸಿನಿಮ್ಯಾಟಿಕ್ ಯೂನಿವರ್ಸಲ್ ನಿರ್ಮಿಸಲು ಯೋಜಿಸಿದ್ದಾರೆ ಎನ್ನಲಾಗಿದೆ. ಕೆಜಿಎಫ್ 2 ಸಿನಿಮಾವು ಕೆಜಿಎಫ್ 3ಗೂ ಲಿಂಕ್ ಕೊಡಲಿದೆ. Yash ಅಜಿತ್ ಒಂದೇ ಸಿನಿಮಾದಲ್ಲಿ? ಸ್ನೇಹಿತರೆ, ಮುಂದೆ ಕೆಜಿಎಫ್ 3 ಅಜಿತ್ ನಟನೆಯ ಸಿನಿಮಾ ಲಿಂಕ್ ಮಾಡಲಾಗುತ್ತಿದೆ. ಅವರ ಸಿನಿಮ್ಯಾಟಿಕ್ ಯೂನಿವರ್ಸಲ್ ಸಿನಿಮಾದಲ್ಲಿ ಅಜಿತ್ ಅವರ ಪಾತ್ರವು ಅತ್ಯಂತ ವಿಶೇಷವಾಗಿದೆ ಎಂದು ಮೂಲಗಳು ತಿಳಿಸಿವೆ. ಇದರರ್ಥ ಭವಿಷ್ಯದಲ್ಲಿ ಅಜಿತ್ ಮತ್ತು Yash ಚಿತ್ರಗಳು ಕ್ಲೈಮ್ಯಾಕ್ಸ್ನಲ್ಲಿ ಒಂದೇ ಪರದೆಯಲ್ಲಿ ಕಾಣಿಸಿಕೊಳ್ಳುವುದು ಸಾಧ್ಯತೆ ಇದೆ. ಈ ಕುರಿತು ಅಧಿಕೃತ ಘೋಷಣೆಗಳು ಮಾತ್ರ ಬಾಕಿ ಇದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ Prashant neel ಸಿನಿಮಾ ಯೂನಿವರ್ಸಲ್ ಬಗ್ಗೆ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.